ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲು ಒಂದು ಟಾಟಾ ಸುಮೋ ಗೋಲ್ಡ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಏನಾದರೂ ನಿಮಗೆ ಈ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಡ್ತಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿಬಿಟ್ಟು ನೀವು ಯೂಟ್ಯೂಬಿಗೆ ಬಂದರೆ Raj Fort City ಅಂದರೆ F O R T Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ನೀವು ಅಲ್ಲಿ ವಿಸಿಟ್ ಮಾಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಫೇಸ್ಬುಕ್ಕಲ್ಲಿ ಸಿಗೋದಿಲ್ಲ, ಯೂಟ್ಯೂಬಿಗೆ ಬನ್ನಿ, ಫಾಲೋ ಮಾಡೋದನ್ನು ಮರಿಬೇಡಿ ಫೇಸ್ಬುಕ್ಕಲ್ಲಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಸರ್.
ಹಾಂ, ನಮಸ್ಕಾರ ಸರ್, ಯಾವುದೊಂದು ಗಾಡಿ ಕಳಿಸಿದ್ರಲ್ಲ?
ಸರ್, ಸುಮೋ ಗೋಲ್ಡ್ ಸರ್, ನಮ್ಮದೇ ವೆಹಿಕಲ್ಲು, ಮಾಮಾರ್ದು.
ಟಾಟಾ ಸುಮೋ ಗೋಲ್ಡಾ?
ಹೌದು ಸರ್, ಹೌದು.
ಓಕೆ, ಯಾವ್ದು ಸರ್ ಮಾಡಲದು?
ಸರ್, ಎರಡು ಸಾವಿರದ ಹದಿಮೂರು ಸರ್.
ಹದಿಮೂರು. ಓನರ್ ಎಷ್ಟಾಗಿದ್ದಾರೆ?
Sec second owner sir.
Okay, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಒಂದು ಲಕ್ಷದ ಮೂವತ್ತೇಳು ಸಾವಿರ ಸರ್ ಅದು.
ಡೀಸೆಲಾ?
ಹೌದು, ಡೀಸೆಲ್ ವೇರಿಯಂಟ್ ಸರ್ ಅದು.
ಓಕೆ, ಇದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮುಟ್ಟಿದಾವೆ ಸರ್?
ಸರ್, ಇನ್ನು ಇನ್ನೂ ಮೂ ತ್ರೀ ಇಯರ್ಸ್ ಇದೆ ಸರ್ ಅದು ಎಫ್ ಸಿ.
ಹ್ಞೂ.
ಹದಿಮೂರು ಅಲ್ಲ ಸರ್ ಅದು, ತ್ರೀ ಇಯರ್ಸ್ ಇರ್ಬೋದು ಸರ್ ಅದು.
ಹ್ಞೂ. ಇನ್ಸೂರೆನ್ಸು?
ಸರ್, ಇನ್ಸೂರೆನ್ಸ್ ಡಿಸೆಂಬರ್ ತನಕ ಇದೆ ಸರ್ ಇನ್ನು.
ಓಕೆ, ಟೈರ್ ಹೆಂಗಿದಾವೆ ಗಾಡೀಲಿ?
ಸರ್, ಇಪ್ಪತ್ತು ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರ I D value ಇದೆ ಸರ್.
Insurance value?
ಹೌದು ಸರ್, ಹೌದು ಸರ್, I D value ಇದೆ ಸರ್ ಅದು.
ಎರಡು ಲಕ್ಷ?
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ I D value ಇದೆ ಸರ್.
ಓಕೆ, ಈಗ ಎರಡು ಕಾಲು ಲಕ್ಷ ಇದೆ.
ಹೌದು ಸರ್, ಹೌದು ಸರ್. ಅದೇ ಸರ್.
ಓಕೆ, ಟೈರ್ ಹೆಂಗಿದೆ ಗಾಡೀಲಿ?
ಸರ್, ಫ್ರಂಟು ಚೆನ್ನಾಗಿದೆ ಸರ್. ಬ್ಯಾಕ್ ಸೈಡು ಒಂದು fifty percent forty five percent ಇದೆ ಸರ್.
ಹ್ಞೂ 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 ಓಕೆ ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹ್ಞೂ, ಫ್ರಂಟ್ ಹೊಸವು ಸರ್ ಏನು. ಸರ್, ಪಕ್ಕ ಒರಿಜಿನಲ್ ಸರ್. ಒಂದು ಬಾನೆಟ್ ಹತ್ರ ರೆಸ್ಟ್ ಇದೆ ಸರ್, ಜಂಗಿಡ್ದಿದೆ ಬಾನೆಟ್ ಫ್ರಂಟು.
ಹಾಂ, ಓಕೆ.
ಆಮೇಲೆ ರೈಟ್ ಸೈಡ್ ಡೋರ್ ಹತ್ರ ಕೆಳಗೆ ಇದು ಬರುತ್ತೆ ಸರ್, ಅಲ್ಲೊಂದು ಚೂರು ರೆಸ್ಟ್ ಇದೆ ಸರ್.
ಹ್ಞೂ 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 ಓಕೆ, ಗಾಡಿ ಎಲ್ಲ ರನ್ನಿಂಗ್ ಚೆನ್ನಾಗಿದೆಯಲ್ಲ ಗಾಡಿ?
ಸರ್, ರನ್ನಿಂಗ್ ಇದೆ ಸರ್, ಬಂದು ಚೆಕ್ ಮಾಡ್ಬೋದು ಸರ್ ಅದೇನೆ.
ಓಕೆ, ಎ ಸಿ ಎಲ್ಲ ವರ್ಕಿಂಗ್ ಇದೆಯಾ?
ಎ ಸಿ ಎಲ್ಲ ವರ್ಕಿಂಗ್ ಇದೆ ಸರ್.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಸರ್, ಸೀಟ್ ಕವರ್ ಹಾಕಿಲ್ಲ ಸರ್, ಅದು ಮಾಮೂಲಿ ಬಟ್ಟೆ ಕ ಬಟ್ಟೆದು ಇದು ಬರುತ್ತಲ್ಲ ಅದು, ಲೆದರ್ ಸೀಟ್ ಏನಿಲ್ಲ ಸರ್.
ಹ್ಞೂ.
ಹ್ಞೂ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಸಂಡೂರು ಸರ್ ಅದು.
ಸಂಡೂರು ಯಾವ ಜಿಲ್ಲೆ, taluk?
Sir, Sandur taluk, Ballari district sir.
Ballari district, Sandur taluk.
ಹೌದು ಸರ್, ಹೌದು ಸರ್.
ಅಲ್ಲೇ ಸಂಡೂರಾ?
ಹಾಂ, ಸಂಡೂರೇ ಸರ್ ಅಲ್ಲೇ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್ ಟೂ ಸೆವೆಂಟಿ ಹೇಳ್ತಾ ಇದ್ದೀನಿ ಸರ್.
ಓಕೆ, ಎರಡು ಎರಡು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು ಸರ್, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ. ಒಂಚೂರು ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್, ಅದೇನಿಲ್ಲ. ಸ್ವಲ್ಪ ಟಿಂಕ್ರಿಂಗ್ ಇದೆಯಲ್ಲ ಸರ್, ಪಾಪ ಅವ್ರು ಯಾರು ತಗೊಂಡ್ರೆ ಏನು ಸರ್, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಅದೇನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಜಾಸ್ತಿ ಇಲ್ಲ ಸರ್, <laughs> ಸ್ವಲ್ಪ ಮಾಡ್ತೀನಿ.
ಸರಿ ಸರ್.
ಅದೇ ನಿಮ್ದು ಇದೆಲ್ಲ ಚೆಕ್ ಮಾಡಿದೆ, ನೋಡಿದೆ, ಅದಕ್ಕೋಸ್ಕರ ಹಾಕಿದೆ.
ಕಾನ್ ಹಾಂ ಹಾಂ ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಕಾಂಟ್ಯಾಕ್ಟ್ ಇದೆ, ನಾನು ಬೆಂಗಳೂರಾಗ ಇರ್ತೀನಿ ಸರ್. ಮಾಮರ ನಂಬರ್ ಐತೆ, ಬೇಕಿದ್ರೆ ನಾನೇ ಕಾಂಟ್ಯಾಕ್ಟ್ ಮಾಡೋದು ಸರ್. ಅಡ್ರೆಸ್ ಹೇಳ್ತೀನಿ, ಗಾಡಿ ವೆಹಿಕಲ್ ನೋಡ್ಬೋದು, ಮನೆ ಹತ್ರ ಇದೆ.
ಓಕೆ, ಅಂದರೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ನಿಮ್ಮ ನಂಬರೇ ಹಾಕಲಾ?
ಹಾಂ, ನನ್ನ ನಂಬರ್ ಹಾಕಿ ಸರ್, ಅದೇನಿಲ್ಲ.
ಓಕೆ ಸರ್, ಆಯಿತು.
ಸರಿ ಸರ್, thank you sir.
ಹ್ಞೂ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರು ಅಕಸ್ಮಾತ್ ಇಲ್ಲ ಅಂದರೆ ಗಾಡಿ ಸೇಲ್ ಮೇಲೆ ನಂಬರ್ ತೆಗೆದಿರ್ತೀವಿ ವೀಕ್ಷಕರೇ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.